Thank you, thank you Madesh. Medical ಕಾರಣಕ್ಕೆ ದರ್ಶನ್ಗೆ ಜಾಮೀನು ನೀಡಲಾಗಿತ್ತು. ಎಲ್ಲ ಆರೋಪಿಗಳು ಜಾಮೀನಿನ ಮೇಲೆ ಹೊರಗಿದ್ದಾರೆ. ಜಾಮೀನು ಪಡೆದು ದರ್ಶನ್ ವಿದೇಶಕ್ಕೆ ಶೂಟಿಂಗ್ಗೆ ತೆರಳಿದ್ದಾರೆ. ಯಾವ ಆರೋಪಿಯೂ ಜೈಲಿನಲ್ಲಿ ಇಲ್ವಾ ಅಂತ ಹೇಳಿ ಸುಪ್ರೀಂ ಪ್ರಶ್ನೆ ಮಾಡಿದೆ. ಮೆಡಿಕಲ್ ಕಾರಣಕ್ಕೆ ದರ್ಶನ್ಗೆ ಜಾಮೀನು ನೀಡಲಾಗಿತ್ತು. ಬೆನ್ನೋವಿತ್ತು ದರ್ಶನ್ಗೆ, ಅಲ್ಲಿ ಊಟ ತಿಂಡಿ ಸರಿ ಆಗ್ತಿರ್ಲಿಲ್ಲ, ಮಲಗ್ಲಿಕ್ಕೆ ಸರಿ ಆಗ್ತಿರ್ಲಿಲ್ಲ, ಅವರಿಗೆ ಬೆನ್ನಿನ ಹುರಿಯ ಚಿಕಿತ್ಸೆಯ ಅಗತ್ಯ ಇತ್ತು, ಅವರನ್ನ ಆಸ್ಪತ್ರೆ ಕರ್ಕೊಂಡು ಬರಬೇಕಾಗಿತ್ತು, ಆಪರೇಷನ್ ಮಾಡಬೇಕಾಗಿತ್ತು, ಸರ್ಜರಿ ಮಾಡಬೇಕಾಗಿತ್ತು. ಇದೆಲ್ಲವೂ ಕೂಡ ದರ್ಶನ್ಗೆ ಜಾಮೀನು ಮಂಜೂರು ಮಾಡುವ ಸಮಯದಲ್ಲಿ ಅಲ್ಲಿನ ವೈದ್ಯರು ಸಲ್ಲಿಸಿದಂತ ವಿಚಾರ ಅಥವಾ ವೈದ್ಯರು ಹೇಳಿದಂತ ವಿಚಾರ. ಆದ್ರೆ ನೋಡಿ, ಇಲ್ಲಿ ಸುಪ್ರೀಂ ಕೋರ್ಟ್ ಅದನ್ನೇ ಈಗ ಪ್ರಶ್ನೆ ಮಾಡಿ ಕೇಳ್ತಾ ಇದೆ. ಮೆಡಿಕಲ್ ಕಾರಣಕ್ಕೋಸ್ಕರ ದರ್ಶನ್ಗೆ ಜಾಮೀನು ಕೊಟ್ರ, ಈಗ ಅವರೆಲ್ಲರೂ ಕೂಡ ಶೂಟಿಂಗ್ ಸಂಬಂಧ ವಿದೇಶದಲ್ಲಿ ಇದ್ದಾರೆ. ಇದನ್ನೆಲ್ಲ ಪ್ರಶ್ನೆ ಮಾಡಿದೆ ಸುಪ್ರೀಂ ಕೋರ್ಟ್, ಇದೆಲ್ಲವನ್ನು ಕೂಡ ಪ್ರಶ್ನೆ ಮಾಡಿದೆ. ಒಟ್ಟಾರೆ ದರ್ಶನ್ಗೆ ಮುಂದಿನ ದಿನಗಳಲ್ಲಿ ಈ 10 ದಿನದಲ್ಲಿ ಸುಪ್ರೀಂ ಏನೀಗ ಆದೇಶವನ್ನು ಹೊರಡಿಸುತ್ತೆ, ಅದರ ಅನ್ವಯ ದರ್ಶನ್ಗೆ ಜಾಮೀನೇನಾದ್ರೂ ರದ್ದಾಯ್ತು ಅನ್ನೋದಾದ್ರೆ ಮತ್ತೆ ಇದೇ ದರ್ಶನ್ಗೆ ಪಾಡು ಮುಂದುವರಿಬೇಕಾಗತ್ತೆ. ಸದ್ಯಕ್ಕೆ ದರ್ಶನ್ ಈಗ ಎಲ್ಲವೂ ಕೂಡ ಸರಿ ಹೋಯ್ತು ಅಂತ ಹೇಳಿ ನಿಟ್ಟುಸಿರು ಬಿಡೋಂಗಿಲ್ಲ. ದರ್ಶನ್ ಮುಂದೆ ಹತ್ತಾರು ಚಾಲೆಂಜ್ಗಳು ಈಗ ಇದ್ದಾವೆ. ಅದರಲ್ಲಿ ಸುಪ್ರೀಂ ಕೋರ್ಟ್ನ ಆದೇಶವೂ ಕೂಡ ಒಂದು ಗಂಭೀರವಾದಂತ ಚಾಲೆಂಜ್ ದರ್ಶನ್ಗೆ. ರೇಣುಕಾಸ್ವಾಮಿ ದರ್ಶನ್ ಅಭಿಮಾನಿಯಾಗಿದ್ದವರು, ತನ್ನ ಫ್ಯಾನ್ ಆಗಿದ್ರು ರೇಣುಕಾಸ್ವಾಮಿ ಮೇಲೆ ದರ್ಶನ್ ಹಲ್ಲೆ ಮಾಡಿದ್ದಾರೆ. ಇದನ್ನ ನಂಬೋಕ್ ಸಾಧ್ಯವಾಗ್ತಾ ಇಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ. ಫ್ಯಾನ್ಸ್ ಆಗಿದ್ರು ರೇಣುಕಾಸ್ವಾಮಿ ಅವ್ರ ಮೇಲೆ ಹಲ್ಲೆ ಆಗಿತ್ತಲ್ವಾ ಅಂತೇಳಿ ಪ್ರಶ್ನೆ ಮಾಡಿದೆ ಸುಪ್ರೀಂ. ರೇಣುಕಾಸ್ವಾಮಿ ದರ್ಶನ್ ಅಭಿಮಾನಿಯಾಗಿದ್ರು, ತನ್ನ ಫ್ಯಾನ್ ಆಗಿದ್ರು ಕೂಡ ರೇಣುಕಾಸ್ವಾಮಿ ಮೇಲೆ ದರ್ಶನ್ ಹಲ್ಲೆ ಮಾಡಿದ್ದಾರೆ, ಮನಸೋ ಇಚ್ಛೆ ಬಾರಿಸಿದ್ದಾರೆ. ಇದನ್ನ ನಂಬೋಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಇಲ್ಲಿ ಹೇಳಿದೆ. ಬಹಳ ಕ್ಲಿಯರ್ ಆಗಿ ಹೇಳಿದೆ ಸುಪ್ರೀಂ ಕೋರ್ಟ್. ನೋಡಿ, ಇದೊಂದು ಒಳಸಂಚಿದು, ಇದೊಂದು ಕಿಡ್ನಾಪ್, ಇದೊಂದು ಕೊಲೆ ಪ್ರಕರಣ, ಹೇಗೆ ಜಾಮೀನನ್ನ ಮಂಜೂರು ಮಾಡ್ತು ಹೈಕೋರ್ಟ್ ಅನ್ನೋದನ್ನ ಹೇಳಿದೆ. ಮುಂದುವರೆದು ಎರಡನೇ ವಾದದಲ್ಲಿ ಹೇಳಿರೋದು ನೋಡಿ, ದರ್ಶನ್ಗೆ ಮೆಡಿಕಲ್ ಕಾರಣಕ್ಕೋಸ್ಕರ ಜಾಮೀನನ್ನ ಕೊಟ್ಟಿದೆ ಅನ್ನೋದಾದ್ರೆ ದರ್ಶನ್ ಈಗ ಚಿಕಿತ್ಸೆಯನ್ನ ಪಡ್ಕೊಂಡಾಯ್ತು, ಈಗ ಅವರು ಹೊರದೇಶದಲ್ಲಿ ಶೂಟಿಂಗ್ ನಲ್ಲಿ ಇದ್ದಾರೆ. ಇದನ್ನು ಕೂಡ ಇಲ್ಲಿ ಪ್ರಸ್ತಾಪ ಮಾಡಿದೆ. ಮುಂದುವರೆದು ಸುಪ್ರೀಂ ಕೋರ್ಟ್ ಹೇಳುತ್ತೆ, ರೇಣುಕಾಸ್ವಾಮಿ ದರ್ಶನ್ ಅಭಿಮಾನಿಯಾಗಿದ್ದ, ಆತನನ್ನ ಕೊಂದು ಹಾಕಿದ್ದಾರೆ ಅಂತ ಹೇಳಿದ್ರೆ, ಆತನನ್ನ ಹತ್ಯೆ ಮಾಡಿದ್ದಾರೆ ಅಂತ ಹೇಳಿದ್ರೆ ನಂಬೋಕ್ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಬಹಳ ಸೂಕ್ಷ್ಮವಾಗಿ ಹೇಳಿದೆ. ಇದನ್ನೆಲ್ಲ ಗಮನಿಸ್ತಾ ಇದ್ರೆ ದರ್ಶನ್ಗೆ ಮುಂದಿನ ಹಂತದಲ್ಲಿ ಇದೆಲ್ಲವೂ ಕೂಡ ಕಂಟಕ ಆಗುವಂತ ಪರಿಣಾಮ ಅಥವಾ ಪರಿಸ್ಥಿತಿ ಕಂಡು ಬರ್ತಾ. Thank you, thank you Madesh. Medical ಕಾರಣಕ್ಕೆ ದರ್ಶನ್ಗೆ ಜಾಮೀನು ನೀಡಲಾಗಿತ್ತು. ಎಲ್ಲ ಆರೋಪಿಗಳು ಜಾಮೀನಿನ ಮೇಲೆ ಹೊರಗಿದ್ದಾರೆ.
ಜಾಮೀನು ಪಡೆದು ದರ್ಶನ್ ವಿದೇಶಕ್ಕೆ ಶೂಟಿಂಗ್ಗೆ ತೆರಳಿದ್ದಾರೆ. ಯಾವ ಆರೋಪಿಯೂ ಜೈಲಿನಲ್ಲಿ ಇಲ್ವಾ ಅಂತ ಹೇಳಿ ಸುಪ್ರೀಂ ಪ್ರಶ್ನೆ ಮಾಡಿದೆ. ಮೆಡಿಕಲ್ ಕಾರಣಕ್ಕೆ ದರ್ಶನ್ಗೆ ಜಾಮೀನು ನೀಡಲಾಗಿತ್ತು. ಬೆನ್ನೋವಿತ್ತು ದರ್ಶನ್ಗೆ, ಅಲ್ಲಿ ಊಟ ತಿಂಡಿ ಸರಿ ಆಗ್ತಿರ್ಲಿಲ್ಲ, ಮಲಗ್ಲಿಕ್ಕೆ ಸರಿ ಆಗ್ತಿರ್ಲಿಲ್ಲ, ಅವರಿಗೆ ಬೆನ್ನಿನ ಹುರಿಯ ಚಿಕಿತ್ಸೆಯ ಅಗತ್ಯ ಇತ್ತು, ಅವರನ್ನ ಆಸ್ಪತ್ರೆ ಕರ್ಕೊಂಡು ಬರ್ಬೇಕಾಗಿತ್ತು, ಆಪರೇಷನ್ ಮಾಡಬೇಕಾಗಿತ್ತು, ಸರ್ಜರಿ ಮಾಡಬೇಕಾಗಿತ್ತು. ಇದೆಲ್ಲವೂ ಕೂಡ ದರ್ಶನ್ಗೆ ಜಾಮೀನು ಮಂಜೂರು ಮಾಡುವ ಸಮಯದಲ್ಲಿ ಅಲ್ಲಿನ ವೈದ್ಯರು ಸಲ್ಲಿಸಿದಂತ ವಿಚಾರ ಅಥವಾ ವೈದ್ಯರು ಹೇಳಿದಂತ ವಿಚಾರ. ಆದ್ರೆ ನೋಡಿ, ಇಲ್ಲಿ ಸುಪ್ರೀಂ ಕೋರ್ಟ್ ಅದನ್ನೇ ಈಗ ಪ್ರಶ್ನೆ ಮಾಡಿ ಕೇಳ್ತಾ ಇದೆ. ಮೆಡಿಕಲ್ ಕಾರಣಕ್ಕೋಸ್ಕರ ದರ್ಶನ್ಗೆ ಜಾಮೀನು ಕೊಟ್ರ, ಈಗ ಅವರೆಲ್ಲರೂ ಕೂಡ ಶೂಟಿಂಗ್ ಸಂಬಂಧ ವಿದೇಶದಲ್ಲಿದ್ದಾರೆ, ಇದನ್ನೆಲ್ಲ ಪ್ರಶ್ನೆ ಮಾಡಿದೆ ಸುಪ್ರೀಂ ಕೋರ್ಟ್. ಇದೆಲ್ಲವನ್ನು ಕೂಡ ಪ್ರಶ್ನೆ ಮಾಡಿದೆ. ಒಟ್ಟಾರೆ ದರ್ಶನ್ಗೆ ಮುಂದಿನ ದಿನಗಳಲ್ಲಿ ಈ 10 ದಿನದಲ್ಲಿ ಸುಪ್ರೀಂ ಏನೀಗ ಆದೇಶವನ್ನು ಹೊರಡಿಸುತ್ತೆ, ಅದರ ಅನ್ವಯ ದರ್ಶನ್ಗೆ ಜಾಮೀನೇನಾದ್ರೂ ರದ್ದಾಯ್ತು ಅನ್ನೋದಾದ್ರೆ ಮತ್ತೆ ಇದೇ ದರ್ಶನ್ಗೆ ಪಾಡು ಮುಂದುವರಿಬೇಕಾಗತ್ತೆ. ಸದ್ಯಕ್ಕೆ ದರ್ಶನ್ ಈಗ ಎಲ್ಲವೂ ಕೂಡ ಸರಿ ಹೋಯ್ತು ಅಂತೇಳಿ ನಿಟ್ಟಿಸಿರು ಬಿಡೋಂಗಿಲ್ಲ. ದರ್ಶನ್ ಮುಂದೆ ಹತ್ತಾರು ಚಾಲೆಂಜ್ಗಳು ಈಗ ಇದ್ದಾವೆ. ಅದರಲ್ಲಿ ಸುಪ್ರೀಂ ಕೋರ್ಟ್ನ ಆದೇಶವೂ ಕೂಡ ಒಂದು ಗಂಭೀರವಾದಂತ ಚಾಲೆಂಜ್ ದರ್ಶನ್ಗೆ. ರೇಣುಕಾಸ್ವಾಮಿ ದರ್ಶನ್ ಅಭಿಮಾನಿಯಾಗಿದ್ದವರು, ತನ್ನ ಫ್ಯಾನ್ ಆಗಿದ್ರು ರೇಣುಕಾಸ್ವಾಮಿ ಮೇಲೆ ದರ್ಶನ್ ಹಲ್ಲೆ ಮಾಡಿದ್ದಾರೆ. ಇದನ್ನ ನಂಬೋಕ್ ಸಾಧ್ಯವಾಗ್ತಾ ಇಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ. ಫ್ಯಾನ್ಸ್ ಆಗಿದ್ರು ರೇಣುಕಾಸ್ವಾಮಿ ಅವ್ರ ಮೇಲೆ ಹಲ್ಲೆ ಆಗಿತ್ತಲ್ವಾ ಅಂತೇಳಿ ಪ್ರಶ್ನೆ ಮಾಡಿದೆ ಸುಪ್ರೀಂ. ರೇಣುಕಾಸ್ವಾಮಿ ದರ್ಶನ್ ಅಭಿಮಾನಿಯಾಗಿದ್ರು, ತನ್ನ ಫ್ಯಾನ್ ಆಗಿದ್ರು ಕೂಡ ರೇಣುಕಾಸ್ವಾಮಿ ಮೇಲೆ ದರ್ಶನ್ ಹಲ್ಲೆ ಮಾಡಿದ್ದಾರೆ, ಮನಸೋ ಇಚ್ಛೆ ಬಾರಿಸಿದ್ದಾರೆ. ಇದನ್ನ ನಂಬೋಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಇಲ್ಲಿ ಹೇಳಿದೆ. ಬಹಳ ಕ್ಲಿಯರ್ ಆಗಿ ಹೇಳಿದೆ ಸುಪ್ರೀಂ ಕೋರ್ಟ್. ನೋಡಿ, ಇದೊಂದು ಒಳಸಂಚಿದು, ಇದೊಂದು ಕಿಡ್ನಾಪ್, ಇದೊಂದು ಕೊಲೆ ಪ್ರಕರಣ, ಹೇಗೆ ಜಾಮೀನನ್ನ ಮಂಜೂರು ಮಾಡ್ತು ಹೈಕೋರ್ಟ್ ಅನ್ನೋದನ್ನ ಹೇಳಿದೆ. ಮುಂದುವರೆದು ಎರಡನೇ ವಾದದಲ್ಲಿ ಹೇಳಿರೋದು ನೋಡಿ, ದರ್ಶನ್ಗೆ ಮೆಡಿಕಲ್ ಕಾರಣಕ್ಕೋಸ್ಕರ ಜಾಮೀನನ್ನ ಕೊಟ್ಟಿದೆ ಅನ್ನೋದಾದ್ರೆ ದರ್ಶನ್ ಈಗ ಚಿಕಿತ್ಸೆಯನ್ನ ಪಡ್ಕೊಂಡಾಯ್ತು, ಈಗ ಅವರು ಹೊರದೇಶದಲ್ಲಿ ಶೂಟಿಂಗ್ ನಲ್ಲಿ ಇದ್ದಾರೆ, ಇದನ್ನು ಕೂಡ ಇಲ್ಲಿ ಪ್ರಸ್ತಾಪ ಮಾಡಿದೆ. ಮುಂದುವರೆದು ಸುಪ್ರೀಂ ಕೋರ್ಟ್ ಹೇಳುತ್ತೆ, ರೇಣುಕಾಸ್ವಾಮಿ ದರ್ಶನ್ ಅಭಿಮಾನಿಯಾಗಿದ್ದ, ಆತನನ್ನ ಕೊಂದು ಹಾಕಿದ್ದಾರೆ ಅಂತ ಹೇಳಿದ್ರೆ, ಆತನನ್ನ ಹತ್ಯೆ ಮಾಡಿದ್ದಾರೆ ಅಂತ ಹೇಳಿದ್ರೆ ನಂಬೋಕ್ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಬಹಳ ಸೂಕ್ಷ್ಮವಾಗಿ ಹೇಳಿದೆ. ಇದನ್ನೆಲ್ಲ ಗಮನಿಸ್ತಾ ಇದ್ರೆ ದರ್ಶನ್ಗೆ ಮುಂದಿನ ಹಂತದಲ್ಲಿ ಇದೆಲ್ಲವೂ ಕೂಡ ಕಂಟಕ ಆಗುವಂತ ಪರಿಣಾಮ ಅಥವಾ ಪರಿಸ್ಥಿತಿ ಕಂಡು ಬರ್ತಾ. Thank you Madesh. Medical ಕಾರಣಕ್ಕೆ ದರ್ಶನ್ಗೆ ಜಾಮೀನು ನೀಡಲಾಗಿತ್ತು. ಎಲ್ಲ ಆರೋಪಿಗಳು ಜಾಮೀನಿನ ಮೇಲೆ ಹೊರಗಿದ್ದಾರೆ.
ಜಾಮೀನು ಪಡೆದು ದರ್ಶನ್ ವಿದೇಶಕ್ಕೆ ಶೂಟಿಂಗ್ಗೆ ತೆರಳಿದ್ದಾರೆ. ಯಾವ ಆರೋಪಿಯೂ ಜೈಲಿನಲ್ಲಿ ಇಲ್ವಾ ಅಂತ ಹೇಳಿ ಸುಪ್ರೀಂ ಪ್ರಶ್ನೆ ಮಾಡಿದೆ. ಮೆಡಿಕಲ್ ಕಾರಣಕ್ಕೆ ದರ್ಶನ್ಗೆ ಜಾಮೀನು ನೀಡಲಾಗಿತ್ತು. ಬೆನ್ನೋವಿತ್ತು ದರ್ಶನ್ಗೆ, ಅಲ್ಲಿ ಊಟ ತಿಂಡಿ ಸರಿ ಆಗ್ತಿರ್ಲಿಲ್ಲ, ಮಲಗ್ಲಿಕ್ಕೆ ಸರಿ ಆಗ್ತಿರ್ಲಿಲ್ಲ, ಅವರಿಗೆ ಬೆನ್ನಿನ ಹುರಿಯ ಚಿಕಿತ್ಸೆಯ ಅಗತ್ಯ ಇತ್ತು, ಅವರನ್ನ ಆಸ್ಪತ್ರೆ ಕರ್ಕೊಂಡು ಬರ್ಬೇಕಾಗಿತ್ತು, ಆಪರೇಷನ್ ಮಾಡಬೇಕಾಗಿತ್ತು, ಸರ್ಜರಿ ಮಾಡಬೇಕಾಗಿತ್ತು. ಇದೆಲ್ಲವೂ ಕೂಡ ದರ್ಶನ್ಗೆ ಜಾಮೀನು ಮಂಜೂರು ಮಾಡುವ ಸಮಯದಲ್ಲಿ ಅಲ್ಲಿನ ವೈದ್ಯರು ಸಲ್ಲಿಸಿದಂತ ವಿಚಾರ ಅಥವಾ ವೈದ್ಯರು ಹೇಳಿದಂತ ವಿಚಾರ. ಆದ್ರೆ ನೋಡಿ, ಇಲ್ಲಿ ಸುಪ್ರೀಂ ಕೋರ್ಟ್ ಅದನ್ನೇ ಈಗ ಪ್ರಶ್ನೆ ಮಾಡಿ ಕೇಳ್ತಾ ಇದೆ. ಮೆಡಿಕಲ್ ಕಾರಣಕ್ಕೋಸ್ಕರ ದರ್ಶನ್ಗೆ ಜಾಮೀನು ಕೊಟ್ರ, ಈಗ ಅವರೆಲ್ಲರೂ ಕೂಡ ಶೂಟಿಂಗ್ ಸಂಬಂಧ ವಿದೇಶದಲ್ಲಿದ್ದಾರೆ. ಇದನ್ನೆಲ್ಲ ಪ್ರಶ್ನೆ ಮಾಡಿದೆ ಸುಪ್ರೀಂ ಕೋರ್ಟ್, ಇದೆಲ್ಲವನ್ನು ಕೂಡ ಪ್ರಶ್ನೆ ಮಾಡಿದೆ. ಒಟ್ಟಾರೆ ದರ್ಶನ್ಗೆ ಮುಂದಿನ ದಿನಗಳಲ್ಲಿ ಈ 10 ದಿನದಲ್ಲಿ ಸುಪ್ರೀಂ ಏನೀಗ ಆದೇಶವನ್ನು ಹೊರಡಿಸುತ್ತೆ, ಅದರ ಅನ್ವಯ ದರ್ಶನ್ಗೆ ಜಾಮೀನೇನಾದ್ರೂ ರದ್ದಾಯ್ತು ಅನ್ನೋದಾದ್ರೆ ಮತ್ತೆ ಇದೇ ದರ್ಶನ್ಗೆ ಪಾಡು ಮುಂದುವರಿಬೇಕಾಗತ್ತೆ. ಸದ್ಯಕ್ಕೆ ದರ್ಶನ್ ಈಗ ಎಲ್ಲವೂ ಕೂಡ ಸರಿ ಹೋಯ್ತು ಅಂತ ಹೇಳಿ ನಿಟ್ಟಿಸಿರು ಬಿಡೋಂಗಿಲ್ಲ. ದರ್ಶನ್ ಮುಂದೆ ಹತ್ತಾರು ಚಾಲೆಂಜ್ಗಳು ಈಗ ಇದ್ದಾವೆ. ಅದರಲ್ಲಿ ಸುಪ್ರೀಂ ಕೋರ್ಟ್ನ ಆದೇಶವೂ ಕೂಡ ಒಂದು ಗಂಭೀರವಾದಂತ ಚಾಲೆಂಜ್ ದರ್ಶನ್ಗೆ. ರೇಣುಕಾಸ್ವಾಮಿ ದರ್ಶನ್ ಅಭಿಮಾನಿಯಾಗಿದ್ದವರು, ತನ್ನ ಫ್ಯಾನ್ ಆಗಿದ್ರು ರೇಣುಕಾಸ್ವಾಮಿ ಮೇಲೆ ದರ್ಶನ್ ಹಲ್ಲೆ ಮಾಡಿದ್ದಾರೆ. ಇದನ್ನ ನಂಬೋಕ್ ಸಾಧ್ಯವಾಗ್ತಾ ಇಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ. ಫ್ಯಾನ್ಸ್ ಆಗಿದ್ರು ರೇಣುಕಾಸ್ವಾಮಿ ಅವ್ರ ಮೇಲೆ ಹಲ್ಲೆ ಆಗಿತ್ತಲ್ವಾ ಅಂತೇಳಿ ಪ್ರಶ್ನೆ ಮಾಡಿದೆ ಸುಪ್ರೀಂ. ರೇಣುಕಾಸ್ವಾಮಿ ದರ್ಶನ್ ಅಭಿಮಾನಿಯಾಗಿದ್ರು, ತನ್ನ ಫ್ಯಾನ್ ಆಗಿದ್ರು ಕೂಡ ರೇಣುಕಾಸ್ವಾಮಿ ಮೇಲೆ ದರ್ಶನ್ ಹಲ್ಲೆ ಮಾಡಿದ್ದಾರೆ, ಮನಸೋ ಇಚ್ಛೆ ಬಾರಿಸಿದ್ದಾರೆ. ಇದನ್ನ ನಂಬೋಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಇಲ್ಲಿ ಹೇಳಿದೆ. ಬಹಳ ಕ್ಲಿಯರ್ ಆಗಿ ಹೇಳಿದೆ ಸುಪ್ರೀಂ ಕೋರ್ಟ್. ನೋಡಿ, ಇದೊಂದು ಒಳಸಂಚಿದು, ಇದೊಂದು ಕಿಡ್ನಾಪ್, ಇದೊಂದು ಕೊಲೆ ಪ್ರಕರಣ, ಹೇಗೆ ಜಾಮೀನನ್ನ ಮಂಜೂರು ಮಾಡ್ತು ಹೈಕೋರ್ಟ್ ಅನ್ನೋದನ್ನ ಹೇಳಿದೆ. ಮುಂದುವರೆದು ಎರಡನೇ ವಾದದಲ್ಲಿ ಹೇಳಿರೋದು ನೋಡಿ, ದರ್ಶನ್ಗೆ ಮೆಡಿಕಲ್ ಕಾರಣಕ್ಕೋಸ್ಕರ ಜಾಮೀನನ್ನ ಕೊಟ್ಟಿದೆ ಅನ್ನೋದಾದ್ರೆ ದರ್ಶನ್ ಈಗ ಚಿಕಿತ್ಸೆಯನ್ನ ಪಡ್ಕೊಂಡಾಯ್ತು, ಈಗ ಅವರು ಹೊರದೇಶದಲ್ಲಿ ಶೂಟಿಂಗ್ ನಲ್ಲಿ ಇದ್ದಾರೆ. ಇದನ್ನು ಕೂಡ ಇಲ್ಲಿ ಪ್ರಸ್ತಾಪ ಮಾಡಿದೆ. ಮುಂದುವರೆದು ಸುಪ್ರೀಂ ಕೋರ್ಟ್ ಹೇಳುತ್ತೆ, ರೇಣುಕಾಸ್ವಾಮಿ ದರ್ಶನ್ ಅಭಿಮಾನಿಯಾಗಿದ್ದ, ಆತನನ್ನ ಕೊಂದು ಹಾಕಿದ್ದಾರೆ ಅಂತ ಹೇಳಿದ್ರೆ, ಆತನನ್ನ ಹತ್ಯೆ ಮಾಡಿದ್ದಾರೆ ಅಂತ ಹೇಳಿದ್ರೆ ನಂಬೋಕ್ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಬಹಳ ಸೂಕ್ಷ್ಮವಾಗಿ ಹೇಳಿದೆ. ಇದನ್ನೆಲ್ಲ ಗಮನಿಸ್ತಾ ಇದ್ರೆ ದರ್ಶನ್ಗೆ ಮುಂದಿನ ಹಂತದಲ್ಲಿ ಇದೆಲ್ಲವೂ ಕೂಡ ಕಂಟಕ ಆಗುವಂತ ಪರಿಣಾಮ ಅಥವಾ ಪರಿಸ್ಥಿತಿ ಕಂಡು ಬರ್ತಾ.